ನೀವೆಲ್ಲರೂ ಅನ್ಕೊಂಡಿರ್ತೀರಾ ಇಂಗ್ಲೀಷಲ್ಲಿ ಇಪ್ಪತ್ತಾರು ಲೆಟರ್ಸ್ ಇರುತ್ತೆ ಅಂತ. That's totally wrong. English ಆಲ್ಫಾಬೆಟಲ್ಲಿ ಬರೋ ಜೆ ಅನ್ನೋ ಲೆಟರನ್ನು ಇತ್ತೀಚೆಗೆ ಆ್ಯಡ್ ಮಾಡಿದ್ದಾರೆ. ಅದಕ್ಕೆ ಇದನ್ನ one of the youngest letters of English alphabet ಅಂತ ಕರೀತಾರೆ. ಈ ವಿಡಿಯೋದಲ್ಲಿ ನಿಮಗೆ English alphabet ಬಗ್ಗೆ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ವಿಡಿಯೋನ ಎಂಡ್ವರೆಗೂ ನೋಡ್ತಾ ಹೋಗಿ. ವಿಡಿಯೋ ತುಂಬ ಇನ್ಫಾರ್ಮೇಟಿವ್ ಆಗಿರುತ್ತೆ, ಜೊತೆಗೆ ನೀವು ಕೂಡ ಖಂಡಿತ ಎಂಜಾಯ್ ಮಾಡ್ತೀರಾ.
ನಮ್ಮ ಕನ್ನಡ ಭಾಷೆಯಲ್ಲಿ ಅ, ಆ, ಇ, ಈ ಅಂತ ಹೇಗೆ ವರ್ಣಮಾಲೆ ಇದೆಯೋ ಅದೇ ಥರನೇ ಎಲ್ಲ ಭಾಷೆಯಲ್ಲೂ ಕೂಡ, ಇನ್ಕ್ಲೂಡಿಂಗ್ ಇಂಗ್ಲೀಷಲ್ಲೂ ಕೂಡ ವರ್ಣಮಾಲೆ ಇರುತ್ತೆ. ಇದನ್ನು ಇಂಗ್ಲೀಷಲ್ಲಿ ಆಲ್ಫಬೆಟ್ ಅಂತ ಕರೆಯಲಾಗುತ್ತೆ. ಈ ಆಲ್ಫಬೆಟ್ಗಳನ್ನು basic building blocks of English language ಅಂತ ಕರೆಯಲಾಗುತ್ತೆ. ಇವುಗಳು ವರ್ಡ್ಸ್ ಅಂದರೆ ಪದಗಳನ್ನು, ಸೆಂಟೆನ್ಸಸ್ ಅಂದರೆ ವಾಕ್ಯಗಳನ್ನು ರಚಿಸೋದ್ರಲ್ಲಿ ಮಹತ್ತರವಾದ ಪಾತ್ರವನ್ನು ವಹಿಸ್ತವೆ. ಈ ಆಲ್ಫಬೆಟ್ ಇಲ್ಲ ಅಂದರೆ ನಾವು ಏನನ್ನು ಓದೋದಕ್ಕಾಗಲಿ ಬರೆಯೋದಕ್ಕಾಗಲಿ ಸಾಧ್ಯನೇ ಇಲ್ಲ. ಜಗತ್ತು ಈ ಮಟ್ಟಕ್ಕೆ ಡೆವಲಪ್ ಆಗಿರೋದಕ್ಕೆ ನಾವು ಎಲ್ಲ ಭಾಷೆಯ ಆಲ್ಫಬೆಟ್ಗೆ thanks ಹೇಳಲೇಬೇಕು. ಇಂಗ್ಲಿಷ್ ಆಲ್ಫಬೆಟ್ನಲ್ಲಿ ಇವಾಗ ಒಟ್ಟು ಇಪ್ಪತ್ತಾರು ಲೆಟರ್ಸ್ ಅಂದರೆ ಒಟ್ಟು ಇಪ್ಪತ್ತಾರು ಅಕ್ಷರಗಳಿವೆ. ಆದರೆ ಇದಕ್ಕೂ ಮುಂಚೆ ಇಂಗ್ಲಿಷ್ ಆಲ್ಫಬೆಟ್ನಲ್ಲಿ ಒಂದಷ್ಟು ಚೇಂಜಸ್ ಇತ್ತು. ಫಾರ್ ಎಕ್ಸಾಂಪಲ್, ಇದಕ್ಕೂ ಮುಂಚೆ ಟೋನ್ ಅನ್ನೋ ಒಂದು ಲೆಟರ್ ಇತ್ತು, ವಿನ್ ಅನ್ನೋ ಒಂದು ಲೆಟರ್ ಇತ್ತು, ಆಂಪರ್ಸೆಂಟ್ ಅನ್ನೋ ಒಂದು ಲೆಟರ್ ಇತ್ತು. ಆದರೆ ಇದ್ಯಾವುದು ಕೂಡ ಈಗ ಇಂಗ್ಲಿಷ್ ಆಲ್ಫಬೆಟ್ನಲ್ಲಿ ನೋಡೋದಕ್ಕೆ ಸಿಗೋದಿಲ್ಲ. ಇದಲ್ಲದೆ ಜೆ, ಯು, ಡಬ್ಲ್ಯೂ ಲೆಟರ್ಗಳನ್ನು ರೀಸೆಂಟಾಗಿ ಇಂಗ್ಲಿಷ್ ಆಲ್ಫಬೆಟ್ಗೆ ಆ್ಯಡ್ ಮಾಡಿದ್ದಾರೆ. ಮೋಸ್ಟ್ ಆಫ್ the English ಆಲ್ಫಬೆಟ್ಗಳನ್ನು Latin ಲ್ಯಾಂಗ್ವೇಜಿಂದ ತಗೊಂಡಿದ್ದಾರೆ. ಈಗ ಇಂಗ್ಲಿಷ್ ಆಲ್ಫಬೆಟನ್ನು ನೋಡೋಣ. A, B, C, D, E, F, G, H, I, J, K, L, M, N, O, P, Q, R, S, T, U, V, W, X, Y, Z ಅಥವಾ ಝಿ. ಈ ಇಂಗ್ಲಿಷ್ ಆಲ್ಫಬೆಟಲ್ಲೂ ಕೂಡ ನಮ್ಮ ಕನ್ನಡ ವರ್ಣಮಾಲೆಯಲ್ಲಿ ಇರೋ ಹಾಗೇನೆ ಸ್ವರಗಳು ಮತ್ತು ವ್ಯಂಜನಗಳಿರುತ್ತೆ. ಸ್ವರಗಳನ್ನು ಓವೆಲ್ಸ್ ಅಂತ ಕರೆದ್ರೆ ವ್ಯಂಜನಗಳನ್ನು consonants ಅಂತ ಕರೆಯಲಾಗುತ್ತೆ. ಇಂಗ್ಲಿಷ್ ಆಲ್ಫಬೆಟಲ್ಲಿ ಒಟ್ಟು ಐದು ಓವೆಲ್ಸ್ ಅಂದರೆ ಒಟ್ಟು ಐದು ಸ್ವರಗಳಿವೆ. ಅವು ಯಾವುವು ಅಂತ ನೋಡೋದಾದರೆ A, E, I, O, U. ಈ ಐದು ಲೆಟರ್ಸ್ಗಳನ್ನು ಓವೆಲ್ಸ್ ಅಂತ ಕರೆಯಲಾಗುತ್ತೆ. ಉಳಿದಿರೋ ಇಪ್ಪತ್ತೊಂದು ಲೆಟರ್ಸ್ಗಳನ್ನು consonants ಅಂದರೆ ವ್ಯಂಜನಗಳು ಅಂತ ಕರೆಯಲಾಗುತ್ತೆ. ನಾವು ಯಾವುದೇ ವರ್ಡನ್ನಾದರೂ ಆಗಲಿ ಓವೆಲ್ಸ್ ಅಂದರೆ ಸ್ವರಗಳ ಸಹಾಯ ಇಲ್ಲದೇ ಬರೆಯೋದಕ್ಕಾಗಲಿ ಅಥವಾ ಪ್ರೊನೌನ್ಸ್ ಮಾಡೋದಕ್ಕಾಗಲಿ ಸಾಧ್ಯ ಇಲ್ಲ. ಫಾರ್ ಎಕ್ಸಾಂಪಲ್, ಲಾಟರಿ ಅನ್ನೋ ವರ್ಡನ್ನು ನೋಡಿ. ಇಲ್ಲಿ ಓ ಮತ್ತು ಇ ಅನ್ನೋ ಓವೆಲ್ಸ್ಗಳು ಇರೋದ್ರಿಂದ ಮಾತ್ರ ಲಾಟರಿ ಅನ್ನೋ ವರ್ಡನ್ನು ಪ್ರೊನೌನ್ಸ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ಅಬ್ಬ.
ಲ್ಯಾಟ್ರಿ.
ಹಾಗಾಗಿ ಒಂದು ವರ್ಡನ್ನು ಪ್ರೊನೌನ್ಸ್ ಮಾಡೋದಕ್ಕೆ ಅಥವಾ ಬರೆಯೋದಕ್ಕೆ ಓವೆಲ್ಸ್ಗಳು ತುಂಬಾ ಅಂದರೆ ತುಂಬಾನೇ ಇಂಪಾರ್ಟೆಂಟ್. ಈ ಇಂಗ್ಲಿಷ್ ಆಲ್ಫಾಬೆಟ್ನಲ್ಲಿ ಅಪ್ಪರ್ ಕೇಸ್ ಮತ್ತೆ ಲೋವರ್ ಕೇಸ್ ಲೆಟರ್ ಅಂತ ಬರುತ್ತೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಲೋವರ್ ಕೇಸ್ ಲೆಟರ್ ನೋಡೋದಕ್ಕೆ ಈ ರೀತಿ ಇರುತ್ತೆ. ಇದನ್ನ ಸ್ಮಾಲ್ ಲೆಟರ್ ಅಂತ ಕೂಡ ಕರೆಯಲಾಗುತ್ತೆ. ಅಪ್ಪರ್ ಕೇಸ್ ಲೆಟರ್ ನೋಡೋದಕ್ಕೆ ಈ ರೀತಿ ಇರುತ್ತೆ. ಇದು ನಿಮಗೂ ಕೂಡ ಚೆನ್ನಾಗಿ ಗೊತ್ತು. ಇದನ್ನ ಬಿಗ್ ಲೆಟರ್ ಅಥವಾ Capital Letter ಅಂತ ಕೂಡ ಕರೆಯಲಾಗುತ್ತೆ. ಅಪ್ಪರ್ ಕೇಸ್ ಲೆಟರ್ ಅಥವಾ Capital Letter ಅನ್ನ ಬಳಸೋದಕ್ಕೆ ಒಂದಷ್ಟು ರೂಲ್ಸ್ಗಳಿವೆ, ಅದನ್ನ ಈಗ ತಿಳ್ಕೊಳ್ಳೋಣ. ಮೊದಲನೇದಾಗಿ Capital Letter ಅನ್ನ ಯಾವುದೇ ಒಂದು ಸೆಂಟೆನ್ಸ್ನ ಬಿಗಿನಿಂಗ್ ಅಲ್ಲಿ ಮತ್ತೆ ಫುಲ್ ಸ್ಟಾಪ್ ಆದ್ಮೇಲೆ ಬಳಸಬೇಕಾಗುತ್ತೆ. For example, goals are about the result you want to achieve, system are about the processes that lead to those results. ನೀವಿಲ್ಲಿ ಗಮನಿಸ್ಬೋದು, ಈ ಸೆಂಟೆನ್ಸ್ ಅಲ್ಲಿ ಗೋಲ್ಸ್ ಅನ್ನೋದು ಮೊದಲನೇ ವರ್ಡ್ ಆಗಿದೆ. ಅದರ ಮೊದಲ ಲೆಟರ್ ಜಿ ಅನ್ನ Capital Letter ಅಲ್ಲಿ ಬರೆಯಲಾಗಿದೆ. ಹಾಗೇನೆ ಫುಲ್ ಸ್ಟಾಪ್ ಆದ್ಮೇಲೆ ಸಿಸ್ಟಮ್ಸ್ ಅನ್ನೋ ಮತ್ತೊಂದು ವರ್ಡ್ ಅನ್ನ ನೀವು ನೋಡ್ಬೋದು. ಇದರ ಮೊದಲ ಲೆಟರ್ ಎಸ್ ಅನ್ನ ಕೂಡ Capital Letter ಬರೆಯಲಾಗಿದೆ, ಯಾಕಂದ್ರೆ ಇದು ಫುಲ್ ಸ್ಟಾಪ್ ಆದ್ಮೇಲೆ ಬಂದಿದೆ. Capital Letter ಅನ್ನ ನೇಮ್ಸ್ ಮತ್ತೆ ಪ್ಲೇಸಸ್ಗಳಲ್ಲಿ ಬಳಸಬೇಕಾಗುತ್ತೆ. For example, Rashmika Mandanna is not from Hyderabad but from Kodagu.
Because I'm from Hyderabad.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ನೀವಿಲ್ಲಿ ಗಮನಿಸ್ಬೋದು, ರಶ್ಮಿಕಾ ಮಂದಣ್ಣ ಒಂದು ನೇಮ್ ಆಗಿರೋದ್ರಿಂದ ಮೊದಲನೇ ಲೆಟರ್ಗಳು ಕ್ಯಾಪಿಟಲ್ ಆಗಿದೆ. ಹಾಗೇನೆ ಹೈದರಾಬಾದ್ ಮತ್ತೆ ಕೊಡಗು ಪ್ಲೇಸ್ ಆಗಿರೋದ್ರಿಂದ ಇದು ಕೂಡ ಕ್ಯಾಪಿಟಲ್ ಆಗಿದೆ. ಹಾಗೇನೆ ಐ ಅನ್ನೋ ಪ್ರೊನೌನ್ ಬಂದಾಗ ಕೂಡ ಐ ಅನ್ನ Capital Letter ಬರಿಬೇಕಾಗುತ್ತೆ. For example, I want to create a reel now.
ನನ್ನ ಈ ವಿಡಿಯೋಗೆ ಗಾಂಧೀಜಿ ಏನಾದರೂ ಕಮೆಂಟ್ ಮಾಡಿದ್ರೆ ನಾನು ನಾಳೆಯಿಂದ ರೀಲ್ಸ್ ಮಾಡೋದೇ ಬಿಡ್ತೀನಿ.
ಹಾ, ಗಾಂಧೀಜಿಯವ್ರು ಸಾಕಾ? ನ್ಯೂಟನ್ನು, ಐನ್ಸ್ಟೀನು, ಅಲೆಕ್ಸಾಂಡರು, ವಾಸ್ಕೋಡಗಾಮ ಇವರೆಲ್ಲ ಬೇಡವಾ?
ಇಲ್ಲಿ ನೀವು ಗಮನಿಸ್ಬೋದು, ಐ ಅನ್ನೋ ಪ್ರೊನೌನ್ Capital Letter ಅಲ್ಲಿ ಇದೆ. ಮತ್ತೆ ಎಲ್ಲೆಲ್ಲಿ Capital Letter ಅನ್ನು ಬಳಸಬೇಕು ಅನ್ನೋದನ್ನ ನೋಡೋದಾದ್ರೆ, ಕ್ಯಾಲೆಂಡರ್ ಅಲ್ಲಿ ಬರೋ ಮಂತ್ಸ್, ಡೇಸ್ ಮತ್ತೆ ಹಾಲಿಡೇಸ್ಗಳನ್ನ ಬರೆಯೋದಕ್ಕೆ Capital Letter ಬಳಸಬೇಕಾಗುತ್ತೆ. For example, I did not buy Adivasi hair oil on Monday.
ಇದರಲ್ಲಿ ಜೀರೋ ಪರ್ಸೆಂಟ್ ಕೆಮಿಕಲ್ ಇರುತ್ತೆ. ಇದು ಯಾರು ಬೇಕಾದ್ರೂ ಹಚ್ಬೋದು, ಚಿಕ್ಕ ಮಕ್ಕಳು, ದೊಡ್ಡವರು, ಮೂರು ವರ್ಷದಿಂದ ಹಿಡಿದು ಎಪ್ಪತ್ತು ವರ್ಷ ಜನಗಳು ಹಚ್ಬೋದು.
ನನ್ನ ಮೇಲೆ ಆಣೆ ಇಟ್ಟೇಳು.
ಇಲ್ಲಿ ಮಂಡೇ ಅನ್ನೋದು ಡೇ ಆಗಿರೋದ್ರಿಂದ ಅದನ್ನ Capital Letter ಅಲ್ಲಿ ಬರೀಬೇಕಾಗುತ್ತೆ. ಮತ್ತೊಂದು ಎಕ್ಸಾಂಪಲ್ ನೋಡೋಣ. Valentine's Day is celebrated in February.
Chini Chini Chini, happy Valentine's Day. Hey ಮುದ್ದು ಮುದ್ದು ಮುದ್ದು, ವಿಶ್ you the same ಕಣೋ.
ಇಲ್ಲಿ ಫೆಬ್ರವರಿ ಮಂತ್ ಆಗಿರೋದ್ರಿಂದ ಅದನ್ನ Capital Letter ಅಲ್ಲಿ ಬರೀಬೇಕಾಗುತ್ತೆ. ಹಾಗೇನೆ ಬುಕ್ಸ್ ಇರ್ಬೋದು, ಮೂವೀಸ್ ಇರ್ಬೋದು, ಮತ್ತೆ ಶೋಸ್ಗಳ ಟೈಟಲ್ ಅನ್ನ ಬರೆಯೋದಕ್ಕೂ ಕೂಡ Capital Letter ಅನ್ನ ಬಳಸಬೇಕಾಗುತ್ತೆ. ಇದೆಲ್ಲಕ್ಕಿಂತ ಮುಖ್ಯವಾಗಿ ಅಬ್ರಿವೇಷನ್ ಅನ್ನ ಬರೆಯೋದಕ್ಕೆ Capital Letter ಯೂಸ್ ಮಾಡಲೇಬೇಕಾಗುತ್ತೆ. For example, Royal Challengers Bengaluru ಅನ್ನೋದನ್ನ ಶಾರ್ಟ್ ಫಾರ್ಮ್ ಅಲ್ಲಿ ಆರ್ ಸಿ ಬಿ ಅಂತ ಬರಿಬೋದಾಗಿರುತ್ತೆ. ಹೀಗೆ ಬರಿಬೇಕಾದ್ರೆ ಆರ್ ಸಿ ಬಿ ಅನ್ನೋ ಲೆಟರ್ಸ್ Capital Letter ಇರಬೇಕಾಗುತ್ತೆ.
ಈ ಸಲ ಕಪ್ ನಮ್ದೆ.
ಇದರ ಜೊತೆಗೆ ಒಂದಷ್ಟು ಫನ್ ಫ್ಯಾಕ್ಟ್ಗಳನ್ನು ಈಗ ನೋಡೋಣ. ಈ ಲೆಟರನ್ನ ಇಂಗ್ಲೀಷಲ್ಲಿ ಅತಿ ಹೆಚ್ಚಾಗಿ ಬಳಸ್ತಾರೆ. ಝೆಡ್ ಅಥವಾ ಝಿ ಲೆಟರನ್ನ ತುಂಬಾ ಕಡಿಮೆ ಯೂಸ್ ಮಾಡ್ತಾರೆ. The quick brown fox jumps over the lazy dog ಅನ್ನೋ ಸೆಂಟೆನ್ಸ್ ಅಲ್ಲಿ English alphabet ಅಲ್ಲಿ ಇರೋ ಎಲ್ಲ ಲೆಟರ್ಸ್ ಇದೆ. ಬೇಕಿದ್ರೆ ಒಂದ್ಸಲ ಚೆಕ್ ಮಾಡಿ ನೋಡಿ. ಈಗ ಈ English alphabet ಸಂಬಂಧಪಟ್ಟಿರೋ ಒಂದಷ್ಟು Question & Answer ಅನ್ನ ನೋಡ್ತಾ ಹೋಗೋಣ. ಇದರಿಂದ ಈ ಕಾನ್ಸೆಪ್ಟ್ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ಮೊದಲನೇ question, how many vowels are there in English alphabet? English alphabet ನಲ್ಲಿ ಎಷ್ಟು ವೊವೆಲ್ಸ್ಗಳಿವೆ ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಐದು. English alphabet ಒಟ್ಟು ಐದು ವೊವೆಲ್ಸ್ಗಳಿವೆ. ಅವು ಯಾವುವು ಅಂದರೆ A, E, I, O, U. ಇನ್ನು ಉಳಿದಿರೋ ಇಪ್ಪತ್ತೊಂದು ಲೆಟರ್ಸ್ಗಳನ್ನು ಕಾನ್ಸೊನೆಂಟ್ ಅಂತ ಕರೆಯಲಾಗುತ್ತೆ. Next question, which of the following is not a vowel? ಇದಕ್ಕೆ ಸರಿಯಾದ ಉತ್ತರ ಎಂ. ನಾವು ಈಗಾಗಲೇ English alphabet A, E, I, O, U ಅಂತ ಒಟ್ಟು ಐದು vowels ಇವೆ ಅಂತ ನೋಡಿದ್ವಿ. ಹಾಗಾಗಿ ಇವುಗಳಲ್ಲಿ ಎಂ ವೊವೆಲ್ ಅಲ್ಲ, ಇದು ಒಂದು consonant. Next question, how many letters are there in English alphabet? ಅಂದ್ರೆ English alphabet ಒಟ್ಟು ಎಷ್ಟು ಲೆಟರ್ ಇದೆ ಅಂತ ಕ್ವಶನ್ ಇದೆ. ಇದಕ್ಕೆ ಸರಿಯಾದ ಉತ್ತರ ಇಪ್ಪತ್ತಾರು. English alphabet presently ಒಟ್ಟು ಇಪ್ಪತ್ತಾರು ಅಕ್ಷರಗಳಿವೆ. Next question, when should upper case letter be used? ಅಂದರೆ ಯಾವ ಸಂದರ್ಭಗಳಲ್ಲಿ ಅಪ್ಪರ್ ಕೇಸ್ ಲೆಟರ್ ಅಥವಾ ಕ್ಯಾಪಿಟಲ್ ಲೆಟರ್ನ ಬಳಸಬೇಕು ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ option D, all of the above, ಅಂದರೆ ಮೇಲಿನ ಎಲ್ಲವೂ. ಬಿಗಿನಿಂಗ್ ಆಫ್ the ಸೆಂಟೆನ್ಸಲ್ಲಿ, ಅಬ್ರಿವೇಷನ್ಸ್ಗಳಲ್ಲಿ ಮತ್ತೆ ನೇಮ್ಸ್ಗಳನ್ನು ಬರಿಬೇಕಾದ್ರೂ ಕೂಡ ನಾವು ಕ್ಯಾಪಿಟಲ್ ಲೆಟರ್ಸನ್ನು ಯೂಸ್ ಮಾಡಬೇಕಾಗುತ್ತೆ. Next question, which of these letter was not originally part of the old English alphabet? ಇದರ ಅರ್ಥ ಇವುಗಳಲ್ಲಿ ಯಾವುದು ಓಲ್ಡ್ English alphabet ನ ಭಾಗವಾಗಿರಲಿಲ್ಲ ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ option B, J. J U W ಲೆಟರ್ಗಳು old English alphabet ನ ಭಾಗ ಆಗಿರಲಿಲ್ಲ, ಇವುಗಳನ್ನು ರೀಸೆಂಟಾಗಿ ಆ್ಯಡ್ ಮಾಡಲಾಗಿದೆ. Next question, where does the English alphabet come from? ಅಂದರೆ English alphabet ಯಾವ ಮೂಲದಿಂದ ಬಂದಿದೆ ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ option A, Latin. Most of the English alphabet Latin ಭಾಷೆಯಿಂದ ತಗೊಂಡಿದ್ದಾರೆ.
ಸ್ನೇಹಿತರೆ, ನಾವು ಇವತ್ತಿನ ಈ ವಿಡಿಯೋದಲ್ಲಿ English alphabet ಬಗ್ಗೆ ಸಾಕಷ್ಟು ವಿಷಯಗಳನ್ನು ತಿಳ್ಕೊಂಡಿದ್ದೀವಿ. ನಾನು ಈ ವಿಡಿಯೋದಲ್ಲಿ ಮೇಯ್ನ್ ಆಗಿ English alphabet ಬರೋ vowels ಇರ್ಬೋದು, consonants ಇರ್ಬೋದು, ಕ್ಯಾಪಿಟಲ್ ಲೆಟರ್ನ ಯಾವ ಸಂದರ್ಭದಲ್ಲಿ ಯೂಸ್ ಮಾಡೋದು ಅನ್ನೋ ಪ್ರತಿಯೊಂದು ವಿಚಾರವನ್ನು ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನಿಮಗೂ ಕೂಡ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ English alphabet ಸಂಬಂಧಿಸಿರೋ ವರ್ಕ್ ಪೇಪರನ್ನು ಪ್ರೊವೈಡ್ ಮಾಡಿದ್ದೀನಿ. ಈ ಪೇಪರ್ ನಿಮಗೆ ನನ್ನ Telegram Channel ಕೂಡ ಸಿಗುತ್ತೆ. ಡೌನ್ಲೋಡ್ ಮಾಡಿಕೊಂಡು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. English grammar ಸಂಬಂಧಪಟ್ಟಂತೆ ನಿಮಗೆ ಮತ್ತೆ ಯಾವ ಟಾಪಿಕ್ ಬೇಕು ಅಂತ ದಯವಿಟ್ಟು ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.